Karnataka ರಾಜಕೀಯ ಇತಿಹಾಸದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ತನ್ನ ಪಿಂಚಣಿಯನ್ನ, ತನ್ನ ಪ್ರತಿನಿಧಿತ್ವ ಏನು ವಿಧಾನ ಪರಿಷತ್ಗಳಲ್ಲಿ, ಲೋಕಸಭೆಗಳಲ್ಲಿ ಎಲ್ಲ ಆಗಿತ್ತು, ಅದರ ಪಿಂಚಣಿಯನ್ನ ಒಂದಿನಿತೂ ಪಡೆಯದೆ, ಒಂದು ಪೈಸವನ್ನು ಪಡೆಯದೆ ಅದು ಸರ್ಕಾರಕ್ಕೆ ವಾಪಸ್ ಬಿಟ್ಟಂತಹ ಒಬ್ಬ ರಾಜಕಾರಣಿ, ಏಕೈಕ ರಾಜಕಾರಣಿ ಇದ್ರೆ ಅದು ಬಿ ಎಲ್ ಶಂಕರ್ ಅವರು. ಅದು ನಮ್ಮ ನಡುವೆ ಬಾರಿ ಚರ್ಚೆ ಆದದ್ದು ಬಾರಿ ಕಡಿಮೆ ನಿಕೇತ್, ಇಲ್ಲಾಂದ್ರೆ ಬಾರಿ ದೊಡ್ಡ ಬ್ಯಾನರ್ ಹಾಕೊಂಡು ತಿರುಗ್ತಕ್ಕಂಥ ಸಾಧ್ಯತೆ ಎಲ್ಲ ಇರ್ತಾ ಇತ್ತು. ಹಾಗೆ ನಮ್ಗೆ ಯಾವತ್ತೂ ಸಹ ನಮ್ಮ ನಮ್ಮ ಧ್ವನಿಯ ಚಟುವಟಿಕೆಗಳ ಜೊತೆಗೆ ಜೊತೆಗಾದವರು ನಿಕೇತ್ ರಾಜ್ ಮೌರ್ಯ. ಮಹೇಂದ್ರನ್ ಜೊತೆಗೆ ಜೊತೆ ಜೊತೆಲೇ ನಿಂತು ಕೆಲಸ ಮಾಡಿ, ಓಡಾಡಿ, ಅಧ್ಯಯನ ಶಿಬಿರಗಳನ್ನೆಲ್ಲ ಭಾಗವಹಿಸಿ ಒಂದು ಹೊಸ ಚಿಂತನೆಗಳನ್ನು ರೂಪಿಸ್ಕೊಳ್ಳಿಕ್ಕೆ ಬಾರಿ ಪ್ರಯತ್ನವನ್ನು ಪಟ್ಟಂತ ಒಂದು ತಂಡದಲ್ಲಿದ್ದವು. ಆ ಗೆಳೆಯರಿಗೂ ಸಹಿತ ನಾವು ಕಡೆ ಗಳಿಗೆಲ್ಲಿ ಹೇಳಿದಾಗ ಅವ್ರುಗಳು ಎಲ್ಲ ಸಹಿತ ಕಾರ್ಯಕ್ರಮಕ್ಕೆ ತುಂಬಾ ಪ್ರೀತಿಯಿಂದ, ಮಹೇಂದ್ರನ ಮೇಲಿನ ಪ್ರೀತಿಯಿಂದನೂ ಬಂದು ಸೇರಿದ್ದಾರೆ ಅಂತ ನಾನಿಲ್ಲಿ ನೆನಪಿಸ್ಕೋತಾ, ವಿಶೇಷ ಏನು ಅಂತಂದ್ರೆ ಈ ಕಾರ್ಯಕ್ರಮದಲ್ಲಿ ಶ್ರೀ ಹುಲ್ಗಪ್ಪ ಕಟ್ಟಿಮನಿಯವರು ನಮ್ಮ ಜೊತೆ ಇದ್ದಾರೆ. ಹುಲ್ಗಪ್ಪ ಕಟ್ಟಿಮನಿಯವರು ಗಾಂಧಿ ಕಂಡಂತ ಸುಧಾರಣೆಯ ಕನಸನ್ನ ತನ್ನ ರಂಗ ಚಟುವಟಿಕೆಗಳ ಮೂಲಕ ಮುಂದುವರಿಸಿದವರು. ನಮ್ಮ ದೃಷ್ಟಿಯಲ್ಲಿ ಆ ಜೈಲು ಅಂತಂದ್ರೆ ಅದೆಲ್ಲ ಬರೀ ಅಪರಾಧಿಗಳೇ ಇರುವ ಜಾಗ ಅಂತ ನಾವು ತಿರಸ್ಕ ಅದನ್ನ ಸಮಾಜದಿಂದ ಹೊರಗಿಟ್ರೆ, ಕಟ್ಟಿಮನಿಯವರಿಗೆ ಅದು ಸಮಾಜ ಸುಧಾರಣೆಯ ಜಾಗ ಅಂತ ಅನ್ನಿಸಿದ್ದರ ಕಾರಣಕ್ಕಾಗಿ ಇವತ್ತು ಭಾರತದ ರಂಗಭೂಮಿ ಇತಿಹಾಸದಲ್ಲಿ ಬೇರೆ ಬೇರೆ ರಂಗಭೂಮಿಗಳನ್ನ ಚರ್ಚೆ ಮಾಡ್ತಿರೋ ಹೊತ್ತಿನಲ್ಲಿ ಕಾರಾಗೃಹ ರಂಗಭೂಮಿ ಅಂತ ಒಂದು ಚರ್ಚೆ ಮಾಡಿ ಆ ಮುಖೇನ ತನ್ನ ರಂಗ ಚಟುವಟಿಕೆಗಳ ಮುಖೇನ ಕೈದಿಗಳ ಮನಪರಿವರ್ತನೆಗಳನ್ನು ಮಾಡಿ ಅವರು ಸಮಾಜದ ಮುಖ್ಯವಾಹಿನಿಯಲ್ಲಿ ಬಂದು ತೊಡಗಿಸಿಕೊಳ್ಳುವಂತ ಮಾಡಿದಂತ ಒಂದು ದೊಡ್ಡ ಸಾಧನೆಯನ್ನ ಶ್ರೀ ಹುಲ್ಗಪ್ಪ ಕಟ್ಟಿಮನಿಯವರು ಮಾಡಿದ್ದಾರೆ. ಅವ್ರನ್ನ ನೆನ್ನೆ ಸಂಜೆ ನಾವು ನೀವಿದ್ರೆ ಈ ಕಾರ್ಯಕ್ರಮಕ್ಕೆ ಘನತೆ ಹೆಚ್ಚಾಗ್ತದೆ, ಮೌಲ್ಯ ಹೆಚ್ಚಾಗ್ತದೆ. ಮತ್ತು ಅವರು ಇತ್ತೀಚೆಗೆ ಅವರು ನಿರ್ದೇಶಿಸಿದಂತಹ ನಾಟಕ ಆ, ಜತೆಗಿರುವನು Chandra, fiddler on the roof ನಾಟಕದ ಏನು ಭಾವಾನುವಾದವನ್ನು ಜಯಂತ್ ಕಾಯ್ಕಿಣಿ ಮಾಡಿದ್ದಾರೆ. ಆ ನಾಟಕವನ್ನ namma dhwani ಭವಿಷ್ಯದ ದಿನಗಳಲ್ಲಿ ಇದನ್ನ ಕೆಲವು ಪ್ರಮುಖ ಸ್ಥಳಗಳಲ್ಲಿ ನಾವು ಜವಾಬ್ದಾರಿಯನ್ನು ತಕೊಂಡು ಆ ನಾಟಕವನ್ನ ತೋರಿಸುವುದರ ಮುಖೇನ ನಮ್ಮ ಧ್ವನಿಯ ಚಟುವಟಿಕೆಯನ್ನ ಮುಂದುವರಿಸಬೇಕು ಅಂತ ಹೇಳಿ ನಾವು ಯೋಚನೆಯನ್ನ ನಿನ್ನೆ ಯೋ ಮಾಡಿದ್ದೇವೆ. ಬಾರಿ ವಿಶೇಷ ಏನಂದ್ರೆ, ಮಾಹಿತಿ ತಿಳಿದು ಶ್ರೀ ಅಶೋಕ್ ರಾಜವರ್ಧನ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಯಾಕೆ ಅಂತಂದ್ರೆ ಅವರು ಮಹೇಂದ್ರ ಬದುಕಿದ್ದಾಗ ಮಹೇಂದ್ರನಿಗೆ ಒತ್ತಾಸೆಯಾಗಿ ನಿಂತವರು, ಮಹೇಂದ್ರನ ಚಟುವಟಿಕೆಗೆ ಬೆಂಬಲಕ್ಕೆ ನಿಂತಂತವ್ರು. ಅವರು ಸಹ ತುಂಬಾ ಪ್ರೀತಿಯಿಂದ ಬಂದಿದ್ದಾರೆ. ನನಗನ್ನಿಸುತ್ತೆ ನಾವೇನಾದ್ರೂ ವಿಶೇಷವಾಗೆಲ್ಲ ಆಹ್ವಾನ ಮಾಡಿದ್ರೆ ನಿಕೇತ್ ಬಾರಿ ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದು ಸೇರ್ತಿದ್ರು ಅಂತ ಅನ್ಸುತ್ತೆ. ಕೋಲಾರದಿಂದ ರಾಮಕೃಷ್ಣ, ತೌಸಿಫ್ ಇಂಥ ಗೆಳೆಯರೆಲ್ಲ ಬರೀ ಒಂದು ವಾಟ್ಸಪ್ ಮೆಸೇಜ್ ಅನ್ನು ನೋಡಿ ಪ್ರೀತಿಯಿಂದ ಬಂದಿದ್ದಾರೆ. ನಾನು ನಿನ್ನೆ ಆಟೋದಲ್ಲಿ ಓಡಾಡ್ತಾ ಇರ್ಬೇಕಾದ್ರೆ ಒಬ್ಬ ಆಟೋ ಗೆಳೆಯನನ್ನು ಮಾತಾಡಿದೆ ಒಬ್ಬ ಆಟೋ ಗೆಳೆಯನನ್ನು ಮಾತಾಡಿದೆ ಮಾತಾಡ್ಬೇಕಾದಾಗ ನಾನು ಆಟೋ ಹತ್ತಿ ಕೂತು ಕೂಡಲೇ ಮೀಟ್ರ್ ಆನ್ ಮಾಡಿದ್ರು. ಸರ್, ನಾನು ಈ ಈ ಡಿಸ್ಟೆನ್ಸ್ ಅಲ್ಲಿ ಸುಮಾರು ಸತಿ ಓಡಾಡಿದ್ದೀನಿ, ಇಲ್ಲೆಲ್ಲರೂ ಮಿನಿಮಮ್ ಚಾರ್ಜ್ ಅರವತ್ತು ಸರ್, ಚೌಕಾಶಿ ಮಾಡಿದ್ರೆ ಐವತ್ತು ಅಂತ ಹೇಳ್ತಾರೆ, ನೀವು ಯಾಕೆ ಮೀಟ್ರ್ ಆನ್ ಮಾಡಿದ್ರಿ ಅಂತ ಹೇಳಿದ್ರು. ಇಲ್ಲ ಸರ್, ಮೀಟ್ರ್ ಆನ್ ಮಾಡೋದು ನಮ್ಮ ಕರ್ತವ್ಯ, ಒಬ್ಬ ಪ್ಯಾಸೆಂಜರ್ ಹತ್ತಿ ಕೂತದ ಕೂಡಲೇ ನನ್ನ ಕೈ ಮೊದಲು ಮೀಟರ್ ಹತ್ರ ಹೋಗುತ್ತೆ. ನನಗೆ ಅವನಲ್ಲೊಂದು ಪುಟ್ಟ ಗಾಂಧಿಯನ್ನು ನಾನು ಕಂಡೆ. ನಾನು ಅಂತ ಒಬ್ಬ ಗ್ರೆಗೋರಿ ರೇಗೋ ನಿನ್ನೆ ನನಗೆ ಬಳಕೆ ಆಗಿದ್ದು, ನಾಳೆ ನಮ್ಮ ಆಫೀಸಲ್ಲಿ ಗಾಂಧಿ ಜಯಂತಿ ನೀವು ಬರಬೇಕು ಅಂತ ಕರೆದೆ. ಅಂತ ಗ್ರೆಗೋರಿ ರೇಗೋ ಸಹಿತ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಈ ಪ್ರಾಮಾಣಿಕತೆಗಳನ್ನ ನಾವೆಲ್ಲ ಕಡೆಯೂ ಸಹಿತ ಬೆಂಬಲಿಸಬೇಕು ಅಂತ. ಹಾಗಾಗಿ ಮೋಸ್ಟ್ಲಿ ಮುಂದಿನ ದಿನಗಳಲ್ಲಿ ಪ್ರಮುಖವಾಗಿ ಆ, ಏನೊಂದು ಎಲ್ಲ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಗೂ ಸಹಿತ ಸಂಚಾಲಕರುಗಳನ್ನ, ತಾಲೂಕುಗಳಿಗೆ ಸಂಚಾಲಕರುಗಳನ್ನ ನೇಮಕ ಮಾಡೋದ್ರ ಮುಖೇನ ಇನ್ನು ಎರಡು ತಿಂಗಳ ಅವಧಿ ಒಳಗಡೆ ಒಂದು ಗಂಭೀರವಾದಂಥ ಎರಡು ದಿನಗಳ ಅಧ್ಯಯನ ಶಿಬಿರಗಳನ್ನ ನಮ್ಮ ಧ್ವನಿಯಿಂದ ಆಯೋಜನೆಯನ್ನು ಮಾಡಬೇಕು. ಆನಂತರ ಮಹೇಂದ್ರ ನೆನಪಿನಲ್ಲಿ ಸೌಹಾರ್ದತೆಗಾಗಿ, ಸಾಮರಸ್ಯಕ್ಕಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಹೆಣ್ಮಗಳು, ಒಬ್ಬ ಪುರುಷನಿಗೆ ಮತ್ತು ಒಂದು ಸಂಸ್ಥೆಗೆ ಮಹೇಂದ್ರನ ನೆನಪಿನಲ್ಲಿ ಒಂದು ಬಾರಿ ದೊಡ್ಡದಾದಂಥ ಪ್ರಶಸ್ತಿಯನ್ನ ಸ್ಥಾಪನೆ ಮಾಡಬೇಕು ಅನ್ನುವಂಥದ್ದನ್ನ ನಾವೆಲ್ಲರೂ ಯೋಚನೆ ಮಾಡಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅನ್ನುವಂಥದ್ದನ್ನ ಹೇಳ್ತಾ, ದೂರದ ಮಂಗಳೂರಿನಿಂದ, ಉಡುಪಿಯಿಂದ ಸುಮ್ಮನೆ ಒಂದು ವಾಟ್ಸಪ್ ಸಂದೇಶಕ್ಕೆ ಬಂದು ಕೂರ್ತಾರೆ ಅಂತಂದ್ರೆ ನನಗೆ ಅನಿಸ್ತಾ ಇದೆ, ಭೂತೇಶ್, ಮಹೇಂದ್ರ ಬಾರಿ ಗಂಭೀರವಾದಂಥ ಕೆಲಸ ಸಮಾಜದೊಳಗೆ ಮಾಡಿದ್ದ. ಅದಿಲ್ಲದೆ ಇದ್ರೆ ಬೆಂಗಳೂರಿನಂಥ ಊರಿನಲ್ಲೂ ಇಷ್ಟು ಜನರನ್ನ ಗುಡ್ಡೆ ಹಾಕೊಂಡು ಕೆಲಸ ಮಾಡೋದು ಬಾರಿ ಕಷ್ಟ ಅನ್ನೋದು ನನ್ನ ಅನುಭವಕ್ಕೆ ಬಂದಿರತಕ್ಕಂಥದ್ದು. ಯಾಕೆ ಆ ಜೊತೆಗಿರೋನು ಚಂದಿರನ್ ನಾನು ಪ್ರಸ್ತಾಪ ಮಾಡದೆ ಈ ಸಂದರ್ಭದಲ್ಲಿ ಅಂತಂದ್ರೆ, ಮೊನ್ನೆ ನಮ್ಮೂರಿನಲ್ಲಿ ಕೊಪ್ಪ ಮತ್ತು ತೀರ್ಥಹಳ್ಳಿಯಲ್ಲಿ ಎರಡು ಕಡೆ ಆ ನಾಟಕವನ್ನು ಇಟ್ಟಿದ್ರು. ಯಾರು ಒಂದು ಸಮುದಾಯಗಳನ್ನ, ಆ, ನಮ್ಮದಲ್ಲದ ಸಮುದಾಯವನ್ನ ವಿಶೇಷವಾಗಿ ವಿರೋಧ ಮಾಡ್ತಕ್ಕಂಥ ಮನಸ್ಥಿತಿ ಇದೆ, ಅಂಥವ್ರನ್ನು ಸಹಿತ ಉದ್ದೇಶಪಟ್ಟು ನಾಟಕ ನೋಡೋಕ್ ಬರ್ಬೇಕು ಅಂತ ಕರೆದಿದ್ವಿ. ಅವರೆಲ್ಲ ನಾಟಕ ನೋಡಿ ಹೋಗಿದ್ದಾರೆ. ಆ ನಾಟಕ ನೋಡಿ ಹೋದವರೆಲ್ಲರೂ ಸಹಿತ ನಾವು ಏನು ಯೋಚನೆ ಮಾಡ್ತಾ ಇದ್ವಿ ಅದು ತಪ್ಪು. ಎಲ್ಲ ಮನುಷ್ಯರಿಗೂ ಸಹಿತ ಅವರದ್ದೇ ಆದ ಭಾವನೆಗಳು, ಕುಟುಂಬ, ನೋವು, ನಲಿವು, ಅವರಿಗೂ ಒಂದು ನೆಲೆ ಇದೆಲ್ಲ ಇರ್ತದೆ ಅನ್ನೋದು ನಮ್ಗೆ ಆ ನಾಟಕ ಭಾರಿ ಚೆನ್ನಾಗಿ ಕಲಿಸ್ಕೊಡ್ತು ಅನ್ನುವಂಥದ್ದನ್ನ ಎಲ್ಲ ಬರೆದು ಹಾಕ್ತಕ್ಕಂಥ ಪರಿಸ್ಥಿತಿ ನೋಡಿದಾಗ, ಸಮಾಜದಲ್ಲಿ ಒಳ್ಳೇದನ್ನ ಕೊಟ್ರೆ, ಒಳ್ಳೇದನ್ನ ಹೇಳಿದ್ರೆ ಇಂದಲ್ಲ ನಾಳೆ ಅದಕ್ಕೊಂದು ಬೆಲೆ ಬರ್ತದೆ ಅನ್ನುವಂಥದ್ದು ವಿಶ್ವಾಸ ಇದೆ. ಮತ್ತು ಬಂದವರೆಲ್ಲರ ಕೈಗೂ ಹಾಗೆ ಹೋಗ್ಬಾರ್ದು. ಒಂದು ಪುಸ್ತಕ ಪ್ರೀತಿಯನ್ನ, ಅಕ್ಷರ ಪ್ರೀತಿಯನ್ನು ಬೆಳೆಸಬೇಕು ಅನ್ನೋ ಕಾರಣಕ್ಕಾಗಿ ಇಂದಿಗೆ ಬೇಕಾದ ಗಾಂಧಿ ಅಂತ ಹೇಳಿ ಡಿ ಎಸ್ ನಾಗಭೂಷಣ್ ಅವರು ಒಂದು ಅತ್ಯುತ್ತಮವಾದಂಥ ಪುಸ್ತಕವನ್ನ ಬರೆದಿದ್ದಾರೆ. ಅದು ಎಲ್ಲ ಸ್ನೇಹಿತರ ಕೈಗೂ ಸಹಿತ ಆ ಪುಸ್ತಕವನ್ನ ಕೊಟ್ಟು ಕಳಿಸ್ಬೇಕು. ಗಾಂಧಿಯ ನೆನಪು ಆ ಮತ್ತೆ ಅವ್ರ ಮನೆಯಲ್ಲಿ ಮರುಕಳಿಸುವಂತ ಆಗ್ಬೇಕು. ಆ ಕಾರಣಕ್ಕಾಗಿ ಮತ್ತು ನಾನು ಇವತ್ತು ಬೆಳಗ್ಗೆ ಇಲ್ಲಿ ವಾಕ್ ಮಾಡಾಗಿಂದ ಹಿಡಿದು ಎಲ್ಲ ಕಡೆ ನನ್ನ ಸಂದರ್ಭದಲ್ಲಿ ನೋಡಿದೆ, ಖುಷಿ ಪಡುವಂಥದ್ದು. ಮತ್ತೊಂದು ಸತಿ ವಾಕ್ ಮಾಡ್ತಿರ್ತಕ್ಕಂಥ ಎಲ್ಲರ ಬಾಯಲ್ಲೂ ಸಹಿತ ಮತ್ತೆ ಗಾಂಧಿ ಮರುಹುಟ್ಟನ್ನು ಪಡಿತಾ ಇರ್ತಕ್ಕಂಥದ್ದನ್ನ ನಾನು ಗಮನಿಸಿದ್ದೀನಿ. ಇದು ಒಂದು ಆಶಾದಾಯಕವಾದಂಥ ಬೆಳವಣಿಗೆ ಅಂತೇಳಿ ಅನ್ನಿಸ್ತಾ, ಮುಂದಿನ ದಿನಗಳಲ್ಲಿ ಏನು ಮಹೇಂದ್ರ ಅವರು ಒಂದು ಆಶಾಭಾವನೆಯನ್ನ ಬರೆದಿಟ್ಟಿದ್ರು, ಅದನ್ನ ಗಟ್ಟಿಯಾಗಿ ಜನರ ನಡುವೆ ತಕೊಂಡು ಹೋಗ್ತಕ್ಕಂಥ ಕೆಲಸ. ಮತ್ತು ಮಹೇಂದ್ರನ ಹುಟ್ಟೂರಿನಲ್ಲಿ ನಮ್ಮ ನವೀನ್ ಸೂರಿಂಜೆ ಅವರ ಏನು ಪುಸ್ತಕವನ್ನ ಮಹೇಂದ್ರ ಅವರ ಬಿಡಿ ಬಿಡಿಯಾಗಿ ಬರೆದಿಟ್ಟಿದ್ದನ್ನ ಪುಸ್ತಕ ರೂಪದಲ್ಲಿ ತಂದಿದ್ದಾರೆ ಲಡಾಯಿ ಪ್ರಕಾಶನದಿಂದ. ಆ ಪುಸ್ತಕವನ್ನ ಮತ್ತು ಈಗಲೂ ನಮ್ಮ ನಡುವೆ ಒಡನಾಡ್ತಾ ಇರ್ತಕ್ಕಂಥ ಶ್ರೀ ಎಂ ಜಿ ಹೆಗ್ಡೆ ಅವರ ಚಿಮಣಿ ದೀಪದ ಬೆಳಕಿನಿಂದ ಅನ್ನುವಂಥ ಆತ್ಮಕಥೆಯನ್ನು ಎರಡು ಪುಸ್ತಕವನ್ನು ಸೇರಿ ಮಹೇಂದ್ರನ ಹುಟ್ಟೂರಿನಲ್ಲಿ ಒಂದು ಪುಸ್ತಕ ಬಿಡುಗಡೆಯ ಕಾರ್ಯಕ್ರಮವನ್ನ ಮಾಡಬೇಕು ಅನ್ನುವಂಥದ್ದು ಯೋಚನೆ ಇದೆ. ನಮ್ಗೆ ಯಾಕೆ ಗಾಂಧಿ ಮುಖ್ಯ ಅಂತ ಅನಿಸ್ತು, ನನಗೆ ಎಲ್ಲಿ ಒಬ್ಬ ಗಾಂಧಿಯನ್ನು ಕಂಡೆ ಅಂತ ಅನಿಸ್ತು ಅನ್ನೋದ್ರಿಂದ ಹಿಡಿದು ಗಾಂಧಿ ಪ್ರತಿದಿನದ ಬದುಕಿನಲ್ಲಿದ್ದಾರೆ. ಗಾಂಧಿ ಹೆಸರು ಹೇಳದೇ ಇರ್ಬೋದು, ಒಬ್ಬ ಆಟೋ ಚಾಲಕನಿಗೆ ಸಹಿತ ತಾನು ಪ್ರಾಮಾಣಿಕವಾಗಿ ಬದುಕಬೇಕು ಅನ್ನುವಂಥದ್ದೊಂದು ಬದ್ಧತೆಯೂ ಸಹಿತ ಒಂದು ಗಾಂಧಿತನ ಅಂತ ನಾನು ಅನ್ಕೊಂಡಿದ್ದೀನಿ. ದಾರಿಯಲ್ಲಿ ಕಸ ಇದ್ದಿದ್ದನ್ನು ನೋಡಿ ಎತ್ತಿ ಅದನ್ನ ಎಲ್ಲಿ ಇಡಬೇಕು ಅಲ್ಲಿ ಇಡಬೇಕು ಅನ್ನೋದ್ರಲ್ಲಿ ಒಬ್ಬ ಗಾಂಧಿತನ ಇದ್ದಾನೆ ಅಂತ ಅನ್ಕೋತೀನಿ ನಾನು. ಬಸ್ನಲ್ಲಿ ಪ್ರಯಾಣ ಮಾಡುವಾಗ ಒಬ್ಬ ಅಸಹಾಯಕ ಅಥವಾ ಒಬ್ಬ ವಿಕಲಚೇತನ ಬಂದ ಕೂಡಲೇ ಅವನಿಗೆ ಬಸ್ಸಿನಲ್ಲಿ ಸೀಟನ್ನ ಬಿಟ್ಕೊಡೋದ್ರಲ್ಲಿ ಒಬ್ಬ ಗಾಂಧಿಯತನ ಇದೆ ಅಂತನೂ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಗಾಂಧಿ ಅನ್ನೋದು ನಿತ್ಯ ನೂತನ, ನಿತ್ಯ ಚೇತನ.